ನಾವು ಒಂಬೈನೂರ ತೊಂಬತ್ತೊಂಬತ್ತು ಜನ ಲೇಡೀಸ್ ಕುತ್ಕೊಂಡು ಲಲಿತಾ ಸಹಸ್ರನಾಮ ಓದಿ ಲಲಿತಾ ಹೋಮವನ್ನ ಮಾಡಿದೀವಿ. ನಮ್ಮ ನಡವಳಿಕೆ ನೋಡಿ ಜನ ಕಲಿತಾರೆ, ಅದನ್ನ ನಾವು ಶೋಕೇಸ್ ಮಾಡ್ಬೇಕು, ಸಮಾಧಾನವಾಗಿ ಒಂದು ಕಾರ್ಯಕ್ರಮ ನಡೆಸ್ಬೇಕು.
ಮಾಡಿದ್ದೀರಾ. ಸೊ ಎಲ್ಲ ಜನರು ಬಂದಿದ್ದಾರೆ, ಭಕ್ತಾದಿಗಳೆಲ್ಲ ಸೇರಿದ್ದಾರೆ.
ಹಾ ಸರಿ,
ಈ ಶುಭ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ. ಇವತ್ ನಾನು ಅದೇ ಹೇಳ್ದಂಗೆ ನಮಸ್ತೆ ಎಲ್ಲಾ ವೀಕ್ಷಕರಿಗೂ. ನನ್ನ ಹೆಸರು ಡಾಕ್ಟರ್ ಚಂದನಾ ಪ್ರದೀಪ್ ಅಂತ ಹೇಳಿ. ಸೊ ಇವತ್ತಿನ ದಿನ ಒಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು, ಅದು ಒಂಬತ್ತು ಬರುತ್ತೆ. ಸೊ ಇವತ್ತಿನ ದಿನ ನಾವು ಒಂಬೈನೂರ ತೊಂಬತ್ತೊಂಬತ್ತು ಜನ ಲೇಡೀಸ್ ಕುತ್ಕೊಂಡು ಲಲಿತಾ ಸಹಸ್ರನಾಮ ಓದಿ ಲಲಿತಾ ಹೋಮವನ್ನ ಮಾಡಿದೀವಿ. ಇದು ಇದೆಲ್ಲ ನಾವ್ ಏನಕ್ ಮಾಡಿದ್ವಿ, ನಾನು ಅವಾಗ್ಲೇ ಫಸ್ಟ್ ಹೇಳ್ದಂಗೆ ನಮ್ಮ ಆಚಾರ ವಿಚಾರ ಏನಿದೆ ನಮ್ಮ ಸನಾತನ ಧರ್ಮದಲ್ಲಿ ಪ್ರತಿಯೊಂದು ಸಹ ವಿಜ್ಞಾನ.
ಹಿಂದೂ ಹಿಂದೂ
ನಾನು ಆಗ್ಲೇ ಹೇಳ್ದಂಗೆ ಮೂಗಿಗ್ ಬಟ್ ಮೂಗ್ ಬಟ್ ಹಾಕೊಳ್ಳೋದು, ಕೈಗೆ ಬಳೆ ಹಾಕೊಳ್ಳೋದು, ಕಣ್ಣಿಗೆ ಕಾಡಿಗೆ ಹಾಕೋದು ಎಲ್ಲವೂ ಸಹ ವಿಜ್ಞಾನ. ಅದೇ ತರ ಒಂದು ಅಗ್ನಿ ಆಗ್ಲಿ, ಒಂದು ಕುಂಕುಮ ಆಗ್ಲಿ, ಎಲ್ಲವೂ ನಮ್ಮಲ್ಲಿ it's a science. ಈ ಕಾನ್ಸೆಪ್ಟನ್ನೇ ನಾವು ಜನಗಳಿಗೆ ತಲುಪಿಸ್ಬೇಕು. ಮತ್ತೆ ನಾವು ನಡ್ಕೊಳ್ಳಂಗೆ ನಮ್ಮನ್ನ ನೋಡಿ ಜನ ಕಲಿತಾರೆ. ಏನೋ ಪುಸ್ತಕದಲ್ಲಿ ಬರೆದೋ ಅಥವಾ ನೋಡಿ ಅಲ್ಲ, ನಮ್ಮ ನಡವಳಿಕೆ ನೋಡಿ ಜನ ಕಲಿತಾರೆ. ಅದನ್ನ ನಾವು ಶೋಕೇಸ್ ಮಾಡ್ಬೇಕು, ಸಮಾಧಾನವಾಗಿ ಒಂದು ಕಾರ್ಯಕ್ರಮ ನಡೆಸ್ಬೇಕು ಅಂತ ಇದ್ ಮಾಡಿದ್ವಿ. ನಂಗಂತೂ ತುಂಬಾ ಖುಷಿ ಆಯ್ತು. ಆಕ್ಚುಲಿ ನಾವು ಬರೀ Vijayanagar ಸುತ್ತಮುತ್ತ ಒಂದ್ ಒಂಬತ್ ಏರಿಯಾ ಅನ್ಕೊಂಡಿದ್ದು, ಆದ್ರೆ ನಮ್ಗೆ ಇಡೀ ಕರ್ನಾಟಕನೇ ಬಂದಿದೆ. ಸೊ ಅದು ನಮ್ಗೆ ತುಂಬಾ ಖುಷಿ ಆಯ್ತು. ಅಂಡ್ ಎಲ್ಲ ಅಂತ ಇದ್ರು, ಇಷ್ಟು ಜನ ಲೇಡೀಸು ಹೆಂಗಪ್ಪ ಒಂದ್ ಫೈರ್ ಬ್ರಿಗೇಡ್ ತರ್ಸ್ಬೇಕು, ಈ ಲೇಡೀಸ್ ನ ಹೆಂಗ್ ಮೇಂಟೈನ್ ಮಾಡ್ತಾರೆ ಹಂಗೆ ಹಿಂಗೆ ಅಂತ. ಏನಾದ್ರೂ ಆಯ್ತಾ, ಎಷ್ಟು ಸಮಾಧಾನ ಅಂದ್ರೆ ಒಬ್ರು ಹಾ ಒಬ್ಳು ಮಹಿಳೆ ಎಷ್ಟು ಶಾಂತಿಯಾಗಿರ್ತಾಳೆ, ಅವಳು ಪಾರ್ವತಿನೂ ಆಗ್ಬೋದು
ಶಾಂತಿಯುತವಾಗಿ.
ದುರ್ಗೇನೂ ಆಗ್ಬೋದು.
ಕಾಳಿನೂ ಆಗ್ಬೋದು ಅನ್ನೋದಕ್ಕೆ ಇದೇ ಸಾಕ್ಷಿ. ಸೊ thank you ಎಲ್ಲ ಬಂದಿದ್ದವ್ರು ಪ್ರತಿಯೊಬ್ಬರಿಗೂ thank you. ಎರಡೇ ಮಾತು, ನಾವು ಎಲ್ಲೇ ಆಡ್ಲಿ, ಎಲ್ಲ ಎಲ್ಲಾರಲ್ಲೂ ದೇವ್ರಿದಾನೆ ಅಂತ ಯಾರು ನಂಬ್ತಾರೆ ಅವ್ರು ಮಾತಾಡೋದು ಎರಡೇ ಮಾತು, ಒಂದು ಕ್ಷಮಿಸಿ, ಇನ್ನೊಂದು thank you. ಸಾರಿ ಮತ್ತೆ thank you ಬಿಟ್ಟು, ಈ ಎರಡು ವರ್ಡ್ಸ್ ಬಿಟ್ಟು ಭಗವಂತ ಇನ್ನೇನು ಕೇಳಿಸ್ಕೊಳಲ್ಲ. ನೀವು ಗಂಟೆಗಟ್ಲೆ ಕುತ್ಕೊಂಡು ಓದಿದ್ರು ಹೇಳಿದ್ರು ಏನೂನು ಕೇಳಿಸ್ಕೊಳಲ್ಲ. ಸೊ ಎಲ್ರೂನು ಈ ಕ್ಷಮಾಭಾವನೆ ಇಟ್ಕೊಳ್ಳಿ, ಬಿ ಪಾಸಿಟಿವ್, ಕೀಪ್ ಮೂವಿಂಗ್. ಏನೇ ಆದ್ರೂನು ನಗ್ನಗ್ತಾ ಇರಿ. ನಾನು ಅಷ್ಟೇ ಹೇಳಿದ್ದಿದ್ ನಮ್ ಲೇಡೀಸ್ಗೆ, ಹಂಗೆ ಬಂದಿದ್ದಾರೆ, ನಂಗೆ ತುಂಬಾ ಖುಷಿ ಆಯ್ತು.
ಹೌದು ಹೌದು, ನಗ್ ನಗ್ತಾನೆ ಹೇಳಿ ಲಲಿತಾ ಸಹಸ್ರ ಅನ್ನೇ ಲಲಿತಾ ಸಹಸ್ರನಾಮ ಹೇಳಿ
ಎಲ್ರು ಚೆನ್ನಾಗಿ ರೆಡಿಯಾಗಿ ಬನ್ನಿ, ನಗ್ನಗ್ತಾ ಬನ್ನಿ, ನಗ್ನಗ್ತಾ ಹೋಗಿ. ಊಟ ಸಿಕ್ಕಿದ್ರು ನಗಿ, ಊಟ ಸಿಗದೆ ಇದ್ರು.
ನನಗೆ.
Thank you, thank you, thank you.
ಇವಾಗ ನೆಕ್ಸ್ಟ್ ಅದೇನೋ ಇದು ಇಲ್ಲ ಮೇಡಮ್, ಎರಡು ಸಾವಿರದ ಇಪ್ಪತ್ತಾರು.
ಆ ಬರೋ ವರ್ಷ ನಾವು ಅದೇ ಇದು ಇದು ಹಿಂಗೆ ಕಂಟಿನ್ಯೂ ಆಗ್ಬೇಕು ಅನ್ನೋ ಸಂಕಲ್ಪದಲ್ಲಿ ನಾವು ಬರೋ ವರ್ಷನೂ ಸಹ ಒಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತಾರು, ಆಕ್ಚುಲಿ ನಮ್ಮ ಕೃಷ್ಣಪ್ಪನವ್ರ ಹತ್ರ ಆ, ನಾವು ಅದನ್ನ ರಿಲೀಸ್ ಮಾಡಿಸ್ಬೇಕು ಅಂತ ಅನ್ಕೊಂಡಿದ್ವಿ, ಅದಾಗ್ಲಿಲ್ಲ. ಸೊ ಬರೋ ವರ್ಷ gate number nine palace grounds ಅಲ್ಲಿ ನಾವು ರಿಕ್ವೆಸ್ಟ್ ಮಾಡ್ತಾ ಇದೀವಿ, ಸರ್ಕಾರದವ್ರು ಸಪೋರ್ಟ್ ಮಾಡ್ಲಿ ಅಂತ. ಯಾಕಂದ್ರೆ ಇಂಥ ಪಬ್ಲಿಕ್ ಕೆಲಸ ಇದು, ಇದು ಯಾವ್ದೋ ನಮ್ಮ ಮನೆ ಫಂಕ್ಷನ್ ಅಲ್ಲ. ಸೊ ಎಲ್ಲ ಪಬ್ಲಿಕ್ ಫಂಕ್ಷನ್ಗೆ ಸರ್ಕಾರ ಸಾಥ್ ಕೊಡ್ಬೇಕು. ಸೊ ನಾವು ಆ, ಇವಾಗ ಆಲ್ರೆಡಿ ಕೃಷ್ಣಪ್ಪನವ್ರು ನಮ್ಗೆಲ್ಲ ಸಪೋರ್ಟ್ ಮಾಡಿರೋದ್ರಿಂದ ಬರೋ ವರ್ಷನೂ ನಾವು ಅವ್ರ ಹತ್ರನೇ ಹೋಗ್ತೀವಿ. ಅವರೇ ನಮ್ಮ ನಾಯಕರು. ಅವರು ಏನ್ ಹೇಳ್ತಾರೆ ನೋಡ್ಕೊಂಡು ನಾವು ನೆಕ್ಸ್ಟ್ ಡಿಸಿಷನ್ ಮಾಡ್ತೀವಿ. ಸೊ ಸಂಕಲ್ಪ ಅಂತೂ ಮಾಡ್ಕೊಂಡಾಗಿದೆ. Gate number nine palace grounds ಅನಂತ್ಯದಲ್ಲಿ ಒಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತಾರು ಒಂಬತ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಜನ ಲೇಡೀಸ್ ನಾವು ಕೂತ್ಕೊಂಡು ಲಲಿತಾ ಸಹಸ್ರನಾಮ ಓದ್ತೀವಿ, ಹೋಮ ಮಾಡ್ತೀವಿ.